ಸರ್, ಯಾವ ಏಜ್ ಅಲ್ಲಿ ಕಾಣಿಸ್ಕೊಳುತ್ತೆ? ಇವಾಗ ಕಿಡ್ಸ್ ಕೂಡ ಕೀಲು ನೋವು ಸಮಸ್ಯೆ ಇದೆ ಅಂದ್ರೆ ಮಕ್ಕಳಿಂದಾನು ಸ್ಟಾರ್ಟ್ ಈಗ.
ಹೌದೌದು. ಇಲ್ಲ ಇಲ್ಲ ಇಲ್ಲ, ಅದು ಮಕ್ಕಳಲ್ಲಿ ಬರೋ ನೀ ಪೇನ್ಗಳೇ ಬೇರೆ. ಅದು ಗ್ರೋಯಿಂಗ್ ಪೇನ್ ಅನ್ಬೋದು, ಅಥವಾ ಮಕ್ಕಳಿಗೆ ಏನಾದರೂ ಇಂಜುರಿ ಪೇನ್ಗಳಿರ್ಬೋದು, ಅಥವಾ ಮಕ್ಕಳಿಗೆ ಒಂದೊಂದು ಸಲ ಗೌಟಿ ಆರ್ಥರೈಟಿಸ್ ಅಂದರೆ ಯೂರಿಕ್ ಆ್ಯಸಿಡ್ ಎಲ್ಲ ಸ್ವಲ್ಪ ಜಾಸ್ತಿ ಆದಾಗ ಆಗ್ಬೋದು, ಅಥವಾ ಚೈಲ್ಡ್ಹುಡ್ ಜುವೆನೈಲ್ ರುಮಟಾಯ್ಡ್ ಆರ್ಥರೈಟಿಸ್ ಅದರಿಂದ ಆಗಿರ್ಬೋದು. ಮಕ್ಕಳಿಗೆ ಮಂಡಿ ಪೇನ್ ಬರೋದು very rare. They will get pain if they have deficiencies like calcium deficiency ಇದ್ದರೆ, ವಿಟಮಿನ್ ಡಿ ಡೆಫಿಷಿಯನ್ಸಿ ಇದ್ದರೆ, ಅದನ್ನ ಐಡೆಂಟಿಫೈ ಮಾಡಿ ಅದನ್ನ ರೆಕ್ಟಿಫೈ ಮಾಡಿಬಿಟ್ರೆ ಅವ್ರ ಪೇನು ಅದನ್ನು ವಿಟಮಿನ್ ಡಿ ಡೆಫಿಷಿಯನ್ಸಿ ಇರ್ಬೋದು, ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರ್ಬೋದು, ಅದನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಿಬಿಟ್ರೆ ಅವರು ಸರಿ ಹೋಗ್ತಾರೆ ಮಕ್ಕಳಲ್ಲಿ, ಅದೇನು ತೊಂದರೆ ಇಲ್ಲ. ಬಟ್ ಅರ್ಲಿ ಆರ್ಥರೈಟಿಸ್ ಶುರುವಾಗಿದೆ because of our life style, obesity and ತುಂಬ ನಾವು ಸೆಡೆಂಟ್ರಿ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದೀವಿ, ಬೋನ್ ಕ್ವಾಲಿಟಿ ಚೆನ್ನಾಗಿಲ್ಲ, ಆಮೇಲೆ ಮಾಡಿದರೆ ಎಕ್ಸ್ಟ್ರೀಮ್ ಎಕ್ಸಸೈಸು, ಮಾಡಿಲ್ಲ ಅಂದರೆ ಏನು ಮಾಡಲ್ಲ, ಅಥವಾ ಈ ಡಿಫ್ರೆನ್ಸಿಂದ ಸ್ವಲ್ಪ ಅರ್ಲಿ ಆರ್ಥರೈಟಿಸ್ ಶುರುವಾಗಿದೆ. ಲೈಕ್ 65-70 ವರ್ಷ ಬರೋದು ಈಗ ಒಂದು 55 ವರ್ಷಕ್ಕೆ ಆರ್ಥರೈಟಿಸ್ ಬರ್ತಾ ಇದೆ.
ಸರ್, ಈಗ BP sugar ಏನಾದ್ರು ಅದಕ್ಕೆ related ಇದೆಯಾ?
Unrelated, totally unrelated. BP ಶುಗರ್ಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ. BP sugar ಬರ್ತಾ ಇರೋದು ಬೇರೆ ಕಾರಣಗಳಿಂದ, ಒಬೆಸಿಟಿಯಿಂದ, ಆಮೇಲೆ ಡಯಾಬಿಟೀಸ್ ಬರ್ತಾ ಇರೋದು ಇನ್ಸುಲಿನ್ ರೆಸಿಸ್ಟೆನ್ಸಿಂದ, ನಾವು ನಮ್ಮ ಲೈಫ್ ಸ್ಟೈಲಿಂದ. But it's arthritis and both are unrelated.
Sir, ಈಗ ಹೆಂಗೆ ಅಂದ್ರೆ ಕೀಲ್ ನೋವು ಇದೆ ಅಂತ ಹೇಳಿದಾಗ ಸುಮಾರು ಜನ ಈ ಮಸಾಜಿಗೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಈಗ ಅದು ಮೋರ್ ನಮ್ ಹೆಲ್ತ್ ಕಾನ್ಶಿಯಸ್ ಅಲ್ಲಿ ಹೋಗ್ತಾರೋ ಇಲ್ವೋ, ಬೇರೆಯವ್ರು ಮಾಡಿಸ್ಕೋತಾ ಇದಾರೆ, ನಾವು ಮಾಡಿಸ್ಕೊಳ್ಳೋಣ, ಈ ಮೆಂಟಾಲಿಟಿ ಕೂಡ ಇದೆ.
ಹೌದು ಹೌದೌದು ಹೌದೌದು.
ಸೊ ಪ್ರಾಪರ್ ವೇ ಏನು?
Proper way exercises, not massage. Okay, exercise, massage is just I mean massage helps for the muscular stimulation ಮತ್ತು ವಸ್ಕ್ಯುಲಾರಿಟಿ ಅಂದರೆ ರಕ್ತ ಸಂಚಲನ ಇಂಪ್ರೂವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಜಾಯಿಂಟ್ ಆರ್ಥರೈಟಿಸ್ಗೆ ಏನು ಹೆಲ್ಪ್ ಆಗಲ್ಲ. ಜಾಯಿಂಟ್ ಆರ್ಥರೈಟಿಸ್ಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ ನಮ್ಮ ಜಾಯಿಂಟ್ ಮೇಲೆ ಅದು ಮೆಕ್ಯಾನಿಕಲ್ ಪ್ರಾಬ್ಲಮ್. ಜಾಯಿಂಟ್ ಮೇಲೆ ನಾವು ಲೋಡ್ ಬೀಳೋದ್ರಿಂದ ಕಾರ್ಟ್ಲೇಜ್ ಡ್ಯಾಮೇಜ್ ಇದ್ರೆ ನೋವು ಬರ್ತಾ ಇರುತ್ತೆ. ಆ ಲೋಡ್ ನಮ್ಮ ಜಾಯಿಂಟ್ ಮೇಲೆ ಬೀಳದಿರೋದು ಹೇಗೆ ಮಾಡಬೇಕು ಅಂತಂದರೆ ನಮ್ಮ ಮಾಂಸಖಂಡಗಳ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಅದು ಜಾಯಿಂಟ್ ಮೇಲೆ ಹೋಗುವ ಭಾರ ಮಾಂಸಖಂಡಗಳ ಮೇಲೆ ಹೋದರೆ ಆ ಭಾರ ಕಡಿಮೆ ಆಗಿಬಿಟ್ಟು ಆರ್ಥರೈಟಿಕ್ ಪೇನ್ ಕಡಿಮೆ ಆಗುತ್ತೆ. ಬಟ್ ಒಳಗಡೆ ಇರೋ ಆರ್ಥರೈಟಿಸ್ನ ರಿವರ್ಸ್ ಮಾಡೋಕ್ಕೆ ಯಾರ ಕಡೆಯಿಂದನೂ ಆಗಲ್ಲ. ಯಾವುದೇ ಮೆಡಿಸಿನ್ ಇಲ್ಲ, ಯಾವುದೇ ಎಕ್ಸಸೈಸ್ ಇಲ್ಲ. ಓನ್ಲಿ ಆಫ್ ಲೋಡಿಂಗ್, ಅಂದರೆ ಲೋಡ್ ಎಲ್ಲಿ ಬೀಳ್ತಾ ಇದೆ ಅದನ್ನು ಎತ್ಬಿಟ್ಟು ಮೂಳೆಯಿಂದ ಎತ್ಬಿಟ್ಟು ಮಸಲಿಗೆ ಹಾಕೋದು, ಇದನ್ನೇ ಮಾಡ್ಬೋದು. ಅದು ಸರಿಯಾದ ವೇ ಏನಂದರೆ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕು. ಆರ್ಥರೈಟಿಸ್ ಯಾರ್ಯಾರಿದೆ ಅವರು ನೆಲ ಕಡೆ ಕುತ್ಕೋಬಾರ್ದು, ಆದಷ್ಟು ಅವಾಯ್ಡ್ ಮಾಡಬೇಕು. ಇಂಡಿಯನ್ ಟಾಯ್ಲೆಟ್ನ ಅವಾಯ್ಡ್ ಮಾಡಬೇಕು. ಮೆಟ್ಲು ಹತ್ತೋದು ಇಳಿಯೋದನ್ನು ಮಲ್ಟಿಪಲ್ ಟೈಮ್ಸ್ ಮಾಡಬಾರ್ದು, ಒಂದು 20 ಸಲ ಮಾಡಬಾರ್ದು, ಒಂದು ಎರಡು ಸಲ ಮಾಡಬೇಕು. ಆಮೇಲೆ any impact sports like skipping, fast running, jogging, ಅಥವಾ ಈ ಎನಿ ಜಂಪ್ ಆ್ಯಂಡ್ ಲ್ಯಾಂಡ್ ಅಂತ ಅದಕ್ಕೆ ಲೈಕ್ ಟೆನ್ನಿಸ್ಸು, ಬ್ಯಾಡ್ಮಿಂಟನ್ನು, ಸ್ಕ್ವ್ಯಾಶು, ಇಂಥ ಸ್ಪೋರ್ಟ್ಸು ಒಳ್ಳೆಯದಲ್ಲ. ಅವರಿಗೆ ವಾಕ್ ಮಾಡ್ಬೋದು, ಬ್ರಿಸ್ಕ್ ವಾಕ್ ಮಾಡ್ಬೋದು, ಸ್ವಿಮ್ಮಿಂಗ್ ಮಾಡ್ಬೋದು, ಅದು non loading exercise, static cycling ಮಾಡ್ಬೋದು, ಅದು ಅವ್ರಿಗೆ ಒಳ್ಳೆಯ ಎಕ್ಸಸೈಸು. ಸೊ ಇದನ್ನು ನಿಮಗೆ just press that, yeah sorry, okay. So non loading exercises, physical exercise to strength your muscle will help more than massage.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.